ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಹಿಂದುತ್ವದ ಪ್ರತಿಪಾದಕ ಹಾಗೂ ಬಿಜೆಪಿಯ ಫೈರ್ ಬ್ರ್ಯಾಂಡ್ ಎಂದೇ ಖ್ಯಾತರಾಗಿರುವ ಬಸನಗೌಡ ಪಾಟೀಲ ಯತ್ನಾಳ ಅವರು ಗುರುವಾರ ಹಾವೇರಿ ಗದಗ ಲೋಕಸಭಾ ಮತಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಅವರ ಪರವಾಗಿ ಮತಯಾಚನೆ ನಡೆಸಿದರು. ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಸಂಚರಿಸಿದ ಅವರು, ಬಸವರಾಜ ಬೊಮ್ಮಾಯಿ ಅವರಿಗೆ ಮತ ನೀಡಿ ಮತ್ತೊಮ್ಮೆ ಪ್ರ ಮೋದಿಯವರನ್ನು ಪ್ರಧಾನಮಂತ್ರಿಗಳನ್ನಾಗಿ ಮಾಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸುನೀಲ ಮಹಾಂತಶೆಟ್ಟರ, ಡಾಕ್ಟರ್ ಚಂದ್ರು ಲಮಾಣಿ, ಸಣ್ಣವೀರಪ್ಪ ಹಳ್ಳೆಪ್ಪನವರ, ಬಾಪೂಜಿ ಕಪ್ಪತ್ತನವರ, ಶಿವಪ್ರಕಾಶ ಮಹಾಜನಶೆಟ್ಟರ, ಜಾನು ಲಮಾಣಿ, ಚಂದ್ರಣ್ಣ ನೂರಶೆಟ್ಟರ, ತಿಮ್ಮರೆಡ್ಡಿ ಮರಡ್ಡಿ, ಶಿವನಗೌಡ ಕಂಠಿಗೌಡ್ರ, ಶಾಂತಣ್ಣ ಬಳ್ಳಾರಿ ಸೇರಿದಂತೆ ಮತ್ತಿತರರು ಇದ್ದರು.
ಅಧ್ಯಕ್ಷರಾಗಲಿ ಹೇಳಿದ್ರು, ಇದು ದೇಶದ ಚುನಾವಣೆ. ನಾವು ದೇಶ ಯಾರ ಕೈಯಾಗ ಕೊಟ್ಟರೆ ಭಾರತ ಸುರಕ್ಷಿತ ಇರ್ತದೆ, ದೇಶ ಯಾರನ್ನ ಇವತ್ತು ನಾವು ಪ್ರಧಾನಮಂತ್ರಿ ಮಾಡಿದ್ರೆ ನಮ್ಮ ದೇಶ ಬರುವಂಥ ದಿವಸಗಳಲ್ಲಿ ಜಗತ್ತಿನ ವಿಶ್ವಗುರು ಆಗಲಿಕ್ಕೆ ಸಾಧ್ಯ ಇದೆ. ಹದಿನಾಲ್ಕು ವರ್ಷ ಗುಜರಾತದ ಮುಖ್ಯಮಂತ್ರಿಗಳಾಗಿ, ಭಾರತದ ಪ್ರಧಾನಮಂತ್ರಿಗಳಾಗಿ ಹತ್ತು ವರ್ಷ, ಇಪ್ಪತ್ನಾಲ್ಕು ವರ್ಷದ ಅವಧಿಯಲ್ಲಿ ಶ್ರೀ ನರೇಂದ್ರ ಮೋದಿಯವರು ಒಂದು ಭ್ರಷ್ಟಾಚಾರದ ಹಗರಣವನ್ನ ತೆಗಿಲಿಕ್ಕೆ ಯಾರಿಗೂ ಆಗಲಿಲ್ಲ. ನರೇಂದ್ರ ಮೋದಿ ಹಠಾವ್ ಅಂತ ಹೇಳಿ ಲಾಲು ಹೇಳ್ತಾನೆ, ಜೈಲಿಗೆ ಹೋಗಿ ಬಂದಾನ ಮೊನ್ನೆ, ಆಕಳ ಮೇವು ತಿಂದವ. ರಾಮ ಮಂದಿರ ನಿರ್ಮಾಣ ಆಗಲಿಕ್ಕೆ ಸಾಕಷ್ಟು ಅಡಚಣೆ ಮಾಡಿದಂಥ ಮುಲಾಯಂ ಸಿಂಗ್ ಆಗಲಿ ಅವ್ರ ಮಗ ಆಗಲಿ.